ರಾಹುಕಾಲ ಎಂದರೇನು? ಈ ಸಮಯದಲ್ಲಿ ಶುಭ ಕಾರ್ಯವನ್ನು ಯಾಕೆ ಮಾಡಬಾರದು ಗೊತ್ತಾ? ರಾಹುಕಾಲವು ಭೂಮಿಯ ಮೇಲೆ ರಾಹು ತನ್ನ ದೃಷ್ಟಿಯನ್ನ ಬೀರುವಂತಹ ಸಮಯ. ನವಗ್ರಹಗಳಲ್ಲಿ ಈ ರಾಹುಗ್ರಹವೂ ಸಹ ಒಂದು. ಈ ರಾಹುಗ್ರಹವನ್ನ ಕ್ರೂರಿ ಅಥವಾ ಪಾಪಿ ಗ್ರಹವೆಂದು ಕರೆಯುತ್ತಾರೆ. ಸಮುದ್ರ ಮಂಥನ ಸಮಯದಲ್ಲಿ ಭಗವಂತ ಮಹಾವಿಷ್ಣು ಮೋಹಿನಿ ರೂಪವನ್ನು ತಾಳಿ ದೇವತೆಗಳ ನಡುವೆ ಅಮೃತವನ್ನು ಹಂಚುತ್ತಿರುವಾಗ ಸ್ವರಭಾನು ಎಂಬ ರಾಕ್ಷಸನು ದೇವತೆಗಳ ರೂಪವನ್ನು ತಾಳಿ ಅಮೃತವನ್ನು ಸ್ವೀಕರಿಸಿ ಬಿಡ್ತಾನೆ. ಇದನ್ನ ಗಮನಿಸಿದ ಸೂರ್ಯ ಮತ್ತು ಚಂದ್ರ ಮಹಾವಿಷ್ಣುವಿಗೆ ವಿಷಯವನ್ನು ತಿಳಿಸುತ್ತಾರೆ. ಆಗ ಮಹಾವಿಷ್ಣು ಅವನ ರುಂಡವನ್ನು ಕತ್ತರಿಸಿ ಬಿಡ್ತಾರೆ. ಆ ರಾಕ್ಷಸ ಅಮೃತವನ್ನು ಸ್ವೀಕರಿಸಿದ್ದರಿಂದ ಅವನ ತಲೆ ಅಮರತ್ವವನ್ನು ಪಡೆದುಕೊಳ್ಳುತ್ತದೆ. ಆ ಅಮರತ್ವವನ್ನು ಪಡೆದ ತಲೆಯೇ ರಾಹು. ಪ್ರತಿನಿತ್ಯವೂ ಗ್ರಹಗಳ ಸಂಚಾರಕ್ಕೆ ಒಂದು ಸಮಯವಿರುತ್ತದೆ. ಅದೇ ಥರ ರಾಹು ಗ್ರಹಕ್ಕೂ ದಿನದಲ್ಲಿ 1.5 ಗಂಟೆ ಇರುತ್ತದೆ. ಈ ಸಮಯದಲ್ಲಿ ಯಾವುದೇ ಥರ ಶುಭ ಕಾರ್ಯ ಹಾಗೂ ಪ್ರಯಾಣವನ್ನು ಮಾಡಬಾರದು ಎಂದು ಹೇಳುತ್ತಾರೆ.